ಅಲ್ಲ ಸರೋಜಕ್ಕ, ನೀ ಹಿಂಗೆ ಮಾಡ್ತಿ ಅಂತ ನಾ ತಿಳಿದಿದ್ದಿಲ್ಲ ಬಿಡು. ಆ ಎದಕ್ಕೆ ಇವತ್ತೀರ ಅಂಥದ್ದೇನು ಮಾಡಿ ನಾನು ನಿನಗಂತ ನನಗೆ ಅರ್ಥ ಆಗೋಲ್ತು. ಆ ಹೇಳಂಗಾರ ನೋಡೋಣ.
ಯಾಕ ಏನಾತ ನಿಂದೇನ ತಿಂಡಿ? ಜಗಳಿಲ್ಲ ಜೂಟಿಲ್ಲ ಬಂದ್ ಹಿಂಗನತ್ತಿಲ್ಲ, ಯಾಕ ಹಾಲೇನಾರ ಬೇಕಾಗಿತ್ತನ?
ಅಯ್ಯವ್ವ, ಹಾಲು ಯಾರಿಗೆ ಬೇಕಾಗೈತಿ? ಹಾಲಲ್ಲ ಇದು, ಏನದು, ನೀನು ಹಾಲು ಚಂದ್ರವ್ಗ ಚಲೋ ಹಾಲು ಗಟ್ಟನ್ ಹಾಲು ಕೊಡಾತಿ, ನಮಗಾದ್ರ ನಿಕ್ಕಿ ನೀರು ಹಾಲು ಕೊಡ್ತಾ ಇದೆಯಲ್ಲ, ಯಾಕೆ ಹೇಳಿ ನೋಡೋಣ ನಂಗಾರ. ಯಾಕೆ ಹಿಂಗೆ ಯಾಕೆ ಮಾಡ್ತಿ? ನಂಗೆ ಅದು ಅರ್ಥ ಆಗೋಲ್ತು. ನಾವೇನು ಕಲ್ಲು ಕೊಡ್ತೇವೆ ಹಾಗಾದ್ರೆ? ನಾವು ರೊಕ್ಕ ಕೊಡೋದಿಲ್ಲ ಹೇಳಂಗಾರ ನೋಡೋಣ. ನಾವು ರೊಕ್ಕನ ತಾನೇ ಕೊಡೋದು. ಆ ಮತ್ತೆ ನೀನು ಕೇಳೋಕಿತ್ತು ನಾವು ರೊಕ್ಕ ಕೊಡ್ತೇವೆ ಅಂತ ಹೇಳವಲ್ಲ. ಈಗ ನೋಡವ, ನಮ್ಗೆ ಎಷ್ಟು ಒಂದು 15 ದಿನದಿಂದ ಹಾಕಕತ್ತಿಯಲ್ಲ, ಬೇಡ ಸಾಕು ನಮ್ಗೆ ಇನ್ಮೇ ಹಾಲು ಬೇಡವ. ಯವ ನೀವು ಒಬ್ರಿಗೊಂದು ಒಬ್ರಿಗೊಂದು ಕೊಡೋದಾದ್ರೆ ನಮಗೆ ಹಾಲೇ ಬೇಡ.
ಏನ ನಾನು ಆಕಿಗೊಂಥರ ಹಾಲು ನಿನಗೊಂಥರ ಹಾಲು ಕೊಡಕತ್ತೀನಿ? ಯಾಕೆ ಕಂದಕ್ಕಿ ಕರ್ಸಿಲ್ ನನ್ ಮುಂದೆ ಮಾತಾಡ್ತೇನೆ ಬರಬ್ಬರಿ. ಯಾರು ಹೇಳಿದ್ರು ಎಲ್ಲಾರ್ಗೆ ಒಂದ? ನೋಡುವ, ನಾನು ಬೆಳಗ್ಗೆ ಎದ್ದು ಇಲ್ಲಿಂದ ಹಿಡ್ಕೊಂಡು ಹೋಗೋದ 2 ಕ್ಯಾನ್, ಒಂದ್ ಎಮ್ಮೆ ಹಾಲು ಒಂದ್ ಆಕಳ ಹಾಲು ಅಷ್ಟೇ. ಮತ್ 16 ಕ್ಯಾನ್ ಒಯ್ಯಕ್ಕಾಗಲ್ಲ. ಇದ ಕ್ಯಾನ್ ಅಂದ ನಿನಗೂ ಬಗ್ಗಿಸ್ಕೊಡ್ತೇನೆ, ಇದ ಕ್ಯಾನ್ ಅಂದ ಆಕಿಗೂ ಬಗ್ಗಿಸ್ಕೊಡ್ತೇನೆ. ಏನ ಹಾಲು ಮತ್ತೆ ನಾನು ಆಕಿಗೆ ಗಟ್ಟೆನ್ ಕೊಡಾತೀನಿ ಕೇಳ್ತೇನೆ ಆಕಿನ್ ನಾನು.
ಆಕಿನ ಅಂದ್ಲು, ಆ ನಮ್ಗೇನು ನೀರು ಅನ್ಸಕತ್ತಿಲ್ವಾ, ಹಾಲು ಗಟ್ಟಿಗೆ ಇರ್ತಾವು, ಚಲೋನೇ ಇರ್ತಾವು, ನಮ್ಗಂತೂ ಚಲೋ ಅನ್ಸತ್ವಾ ಅಂತ ಅಂದ್ಲು. ಮತ್ತೆ ಇದ್ರ ಅರ್ಥ ಏನು? ನಮಗೆ ನೀರು ಅನ್ಸಕತ್ತಾವ, ಆಕಿಗೆ ಅನ್ಸಕತ್ತಿಲ್ಲ ಅಂದ್ರೆ ಹೆಂಗದ? ಆ ಹೆಂಗಂತ ನಾ ಕೇಳಾಕತ್ತೀನಿ.
ಅಂದ್ರ ಹಾಲು ಚಲೋನ ಅದಾವು. ನೀ ಯಾಕೆ ಹಂಗ ಅನ್ಕೊಂತೀಯ ರೇಣಕ್ಕ? ಎಷ್ಟು ಚಲೋ ಹಾಲು ಕೊಡ್ತೇನೆ ಹಿಂಗಂತಿರುವ.
ಆ ಕೊಡ್ತಿ ಕೊಡ್ತಿ, ಬೇಡ, ನಾ ಪ್ಯಾಕೆಟ್ ಹಾಲ ತಗೋತೀನಿ, ಏನು ಬೇಡ.
ಇಲ್ಲ ಇಲ್ಲ ತಗೋ, ನಾಳೆಯಿಂದ ಇನ್ನೂ ಒಂಚೂರು ಮಂದ್ಗ ಕೊಡ್ತೇನೆ, ಇನ್ನೂ ಒಂಚೂರು ಮಂದ್ಗ ಕೊಡ್ತೇನೆ ಆತಾ. ಏನ್ ನನಗೇನು ರೂಪಾಯಿ ಉಳಿಲಿ ಕಟ್ಟತ್ತೆ, ಕೊಡ್ತೇನೆ ತಗೋ. ಬೇಡ ಅನ್ನಕ್ ಹೋಗ್ಬೇಡ, ನಾಳೆಯಿಂದ ಕೊಡ್ತೇನೆ.
ನೋಡುವ, ನಾ ಹೇಳಾತೀನಿ, ನಾಳೆ ಒಂದಿನ ನೋಡ್ತೀನಿ ಹಂಗೆ ಮತ್ತು ಹಾಲು ನೀ ಹಂಗೆ ಕೊಡಾಕತ್ತಿ ಅಂದ್ರೆ ನಾ ಮತ್ತೆ ಹೇಳ್ತೀನಲ್ಲ, ನಂಗೆ ಹಾಲ ಬೇಡವಾ, ಸುಮ್ಮನೆ ತಗೋದಿಲ್ಲ. ತಗೊಂಡು ತಗೊಲಾರ್ದಂಗೆ ಸರೋಜಕ್ಕ ನೀನೇ ಹೇಳ ನೋಡೋಣ. ನಾನು ಹಂಗೆ ನೀರು ಕೊಟ್ಟಿದ್ನಿ ಅಂದ್ರೆ ನೀ ತೊಗೊಂತಿದ್ದೇನ ಹೇಳಂಗ ನೋಡೋಣ. ಅಲ್ಲ, 1 ರೂಪಾಯಿ ಲಾಭ ಇಲ್ಲ ಅಂತೀಯಲ್ಲ, 1 ರೂಪಾಯಿ ಲಾಭ ಯಾಕಿಲ್ಲ? ಎಲ್ಲ ಬೇಕಂದಂಗೆ ಲಾಭ ಆಕತ್ತಪ್ಪ. ನೀ ಹಂಗಂತಿ ಲಾಭ ಇಲ್ಲ ಲಾಭ ಇಲ್ಲ ಅಂತೇಳಿ. ಲಾಭ ಐತಿ, ಏನ ಇಲ್ಲ ಅಂತ ನೀ ಅನ್ನಕ್ಕೆ ಹೋಗ್ಬೇಡ. ಲಾಭ ಇಲ್ದ ಯಾರು ಯಾವ ಕೆಲಸನೂ ಮಾಡೋದಿಲ್ಲ ಅಂತ ತಿಳ್ಕೊಂಬಿಡಿ. ಏನ ಲಾಭ ಇದ್ದಲ್ಲೇ ಮಾಡ್ತಾರವಾ. ಇದ್ರ ಮ್ಯಾಗ ನಾ ಇನ್ನೇನು ಹೇಳೋದು ನಿನಗೆ, ಹೌದಿಲ್ಲ?
ಆತಾತು, ನಾ ಏನಾರ ಅನ್ಯ ಈಗ ಕೊಡ್ತೇನೆ ಅಂದೆಲ್ಲ ನಾಳೆಯಿಂದ ಹಾಲು.
ಸರಿ ಆಯ್ತು ಹಂಗಾರ. ಅಂದಂಗ ಹೊಂಟಿದ್ಲವ ಅಕ್ಕಿ ಸಿಕ್ಕಿ ಸುಂದ್ರಿ ಕೇಸ್ ಅಕ್ಕಿ ಅಂತನ ಆತಂತಲ್ಲ, ಮೂರು ಬೊಬ್ಬಣಿಗೆ ಇದೆ ಅದಕ್ಕೆ ಬೇಕು.
ಹಾ, ಇದು ಊರ್ ಹಾಳು ಮಾಡ್ಬೇಕಾಗೈತ್ ಕಾಂತತಿ. ಹುಷಾರಿ ಏನ, ಎಲ್ಲಾರ್ ಗಂಡುಗಳು ಊರಾಗ ಹೆಂಡ್ತಿಯಾರ ಹುಷಾರಾಗಿರ್ಬೇಕವ, ಗಂಡುಗಳು ಕೈಯಾಗ ಇಟ್ಕೋಬೇಕು ಇನ್ಮ್ಯಾಗ. ಯಾಕಂದ್ರ ಗಂಡ ದಿಕ್ಕಿಲ್ದಾರ ಇಬ್ರು ಅದಾರ ಹೌದಾ ನಂಗ ಗಂಡನ್ ಬಿಟ್ಟವ್ರ ಬೆಂಡ್ಲ್ಯಾರ. ಯಾವಾಗ ಮತ್ತೆ ಯಾರ ಗಂಡಗ್ ಬಂದು ಅಂಬ್ರಸ್ಕೊಂತಾರ ಗೊತ್ತಿಲ್ಲ. ಯಾವ್ದಕ್ಕೂ ನಮ್ ನಮ್ ಹುಷಾರ್ದಾಗ ನಾವಿರ್ಬೇಕವ.
ಅಯ್ಯೋ, ಅದಕ್ಕಿಂತ ಮುಂಚೆ ನೀ ಹುಷಾರಾಗಿರು. ನಿನ್ನ ಗಂಡ ಈಗಾಗಲೇ ಒಮ್ಮೆ ಅಂಟ್ಕೊಂಡಿದ್ದ, ಮತ್ತೆ ಅಂಟ್ಕೊಂಡ್ರೆ ಬಿಡಿಸ್ಕೊಳ್ಳೋದು ಕಷ್ಟ. ಅದಕ್ಕೆ ಹೇಳ್ತೇನಲ್ಲ. ಅಲ್ಲ
ಬಿಡಾಡಿ ಊರ್ ಬಿಡಾಡಿ.
ತಿರುಗಿ ಉತ್ತರ ಹೇಳೋಣ ಅಂದ್ರೆ ಐತೇನ ದಾರಿ ನನಗೆ? ಇಲ್ಲ, ಯಾಕಂದ್ರೆ ಮರ್ಯಾದೆ ಹೋಗಂಗ ಮಾಡಿಬಿಟ್ಟಾನಲ್ಲ ಇವ ನನ್ನ ಗಂಡ. ಅಯ್ಯೋ ದೇವ್ರೇ, ನನ್ನ ಹೊಟ್ಯಾಗ ಸಂಕಟ ಆಗ್ಬೇಕು ಹಂಗೆ ಮಾಡ್ತಾವಲ್ಲವ ಇವು. ಅಲ್ಲ, ಆಕೆ ಊರು ಬಿಡಾಡಿ ಬಂಗಾರ ತರಾಕ ಇವ್ರನ್ನ ಕರ್ಕೊಂಡು ಹೋದ್ಲು, ನನ್ನ ಕರ್ಕೊಂಡು ಹೋಗ್ಬೇಕಂತ ಅನಿಸ್ಲಿಲ್ಲ ಆಕಿಗೆ. ಒಂದು ಮಾತು ಬರ್ತೀಯ ಅಂತನೂ ಕೇಳಲಿಲ್ಲ. ಏನು ಹೇಳೋದು ಇದಕ್ಕೆ? ಮದ್ವೆ ದಿನನೂ ನಾ ಏನು ಹೋಗಕ್ಕೆ ಹೋಗೋದಿಲ್ಲ, ಮಾಡ್ಕೊಲ್ಲ ಅವ್ರೆ ಓಡ್ಯಾಡಿ ಯಾಕೆ ಬರಲಿಲ್ಲ ಅಂತ ಮಂದಿ ಕೇಳಿ ಅವಾಗ ಹೇಳ್ತೇನೆ ಬರಬ್ಬರಿ. ನನ್ನ ಎದಕ್ಕೆ ಕರ್ದಾರಂತೆ ಹೋಗ್ಬೇಕವ, ಏನು ಅವಶ್ಯಕತೆ ಇಲ್ಲ ಅಂತೇಳಿ. ಅಲ್ಲ, ನಾನಂತೂ ಯಾವುದಕ್ಕೂ ಮಾಡಕ್ಕೆ ಹೋಗಲ್ಲ, ಏನು ಕೇಳಕ್ಕೆ ಹೋಗಲ್ಲ, ಕೈ ಇಡೋದೇ ಇಲ್ಲ ಬಿಡು. ಏನಾರ ಮಾಡ್ಕೊಲ್ಲ, ಅವಾಗ ಗೊತ್ತಾಕತಿ. ಈ ನನ್ನ ಗಂಡ ಇರ ಬರ ಕೆಲಸ ಎಲ್ಲ ನನ್ನ ತಲೆ ಕಟ್ಟಿ ಅತ್ತಾಗ ಹೋಗ್ಯಾನ. ವಾ, ಇದನ್ನ ಬೇರೆ ಒಗತ್ ಮಾಡ್ಬೇಕೀಗ. ಮಗಳು ನೋಡಿದ್ರೆ ಒಂದು ಮಾತು ಕೇಳೋದಿಲ್ಲ. ರೊಕ್ಕ ಕೊಡ ಒಟ್ಟು ಹಿಂಗೆ ಬೇಕಾಗೈತಿ ಅಂದ್ರೆ ಎದಕ್ಕೆ ಕೊಡ್ಲಿ, ಆ ಅಲ್ಲಿ ಕೊಡ್ಬೇಕು ನಾನು ಅಂತಾಳ. ಏನು ಹೇಳೋದು ಇದಕ್ಕೆ? 1 ರೂಪಾಯಿ ಮಗಳ ಕಡೆಯಿಂದ, ಅಯ್ಯೋ ದೇವ್ರೇ, ಮುಗಿದೋದ್ ಕತಿ.
ಇದೇನ್ಲೇ ಇದು? ಇವು ಕಾಯಿಪಲ್ಲೆ ಏನೋ ಇಟ್ಕೊಂಡು ಕೂತಿಯಲ್ಲ?
ನಾನ ಇದು ಏನದ, ಇವತ್ತು ಏನಾರ ಸ್ಪೆಷಲ್ಲಾಗಿ ಮಾಡೋಣ ಅಂತ ನೋಡ್ತಾ ಇದ್ದೆ.
ಏನಪ್ಪ ಅದು ಅಂತ ಪಿಸಲ್ಲು? ಇದೇನ್ಲೇ ಇದು ಡೊಣ್ಗಾಯಿ? ಅಲ್ಲ, ನಾ ಹಸಿರು ಡೊಣ್ಗಾಯಿ ನೋಡಿದ್ದೆ, ಈ ಕೆಂಪು ಒಂದು ಹಳದಿ ಡೊಣ್ಗಾಯಿ ಬೇರೆ ಅದಾವ.
ಹ್ಞೂ ರೀ, ಯಾಕೆ ಇವು ಇವು ಇದ್ದೆ ಎಷ್ಟೋ ವರ್ಷ ಆತು, ನೀವು ಈಗ ಕೇಳ್ತಿರಲ್ಲ, ನೀವು ನೋಡ್ರಿಕಿಲ್ಲ ಹಂಗಾರೆ ನೆಟ್ಟಗ. ಅದು ಹೋಗ್ಲಿ ಬಿಡ್ರಿ ರೀ. ಇದು ಏನದ, ಪಿಜ್ಜಾ ಮಾಡೋಣ ಅಂತ ಮಾಡೇನಿ ಇವತ್ತು. ಮಾಡ್ಲಾ? ತಿಂತೀರಾ ಪಿಜ್ಜಾ? ಏನು ಭಾರಿ ಟೇಸ್ಟ್ ಆಕೈತ್ರಿ. ಅದ್ರದ್ದು ಇದು ಏನದ, ಆರಿಗ್ಯಾನೋ, ಚಿಲ್ಲಿ ಫ್ಲೇಕ್ಸು, ಆಮೇಲೆ ಅದಕ್ಕೆ ಬಟ್ ಪಿಜ್ಜಾಕ್ಕೆ ಏನೇನು ಬೇಕು ಎಲ್ಲ ತಂದೇನಿ. ಬೇಸು ರೆಡಿಮೇಡ್ ತರೋಣ ಅಂತಿದ್ದೆ, ಮತ್ತು ಬ್ಯಾಡ ತಡಿ, ರೆಡಿಮೇಡ್ ಬೇಡ ಅಂತೇಳಿ ನಾನೇ ಅದ್ರ ಹಿಟ್ಟು ಕಲಸಿ ಬೇಕಾದ್ರೆ ಮನ್ಯಾಗ ಮಾಡ್ತೀನಂತೆ, ತೊಗೊಂಬರೋಣ ಅಂತ.
ಏನ ಪಿಜಾನ? ಒಲ್ಲೆ ಮರ ತಗ, ತಂಗಡ ರೊಟ್ಟಿ ಇದ್ದಂಗೆ ಇರ್ತೈತೆ, ಅದ್ನೇನು ತಿಂತೀಯ ತಗ. ನಂಗೆ ಅವೆಲ್ಲ ಸೇರೋದಿಲ್ಲ. ಬಿಸಿ ಬಿಸಿ ರೊಟ್ಟಿ, ಒಂದೆರಡು ಥರ ಪಲ್ಯ, ಮೊಸರು, ಶೇಂಗಾ ಚಟ್ನಿ ಅಂತ ಕೊಟ್ಬಿಡು. ನಂಗೆ ಏನು ಬೇಡ, ಮತ್ತೆ ಹೊತ್ತು ಕಳ್ದೋಗ್ತತಿ. ನಿನಗೇನು ಬೇಕು ಮಾಡ್ಕೊಂಡು ತಿನ್ನು, ಪಿಜ್ಜಾನಾರ ತಿನ್ನು, ಮತ್ತೊಂದರ ತಿನ್ನು, ನನಗೆ ಅದೆಲ್ಲ ಬೇಡ.
ತಿನ್ಬೇಕ್ರಿ, ಏನಾಗಲ್ಲ. ಎಲ್ಲ ಬರೀ ಒಂದೇ ಥರ ತಿಂತೇನೆ ಅನ್ನೋದಕ್ಕಿಂತ ಹಿಂಗೇನು ಡಿಫ್ರೆಂಟ್ ಡಿಫ್ರೆಂಟ್ ತಿಂತಾ ಇರ್ಬೇಕು, ಒಂಥರ ಟೇಸ್ಟ್ ಅನಿಸುತ್ತೆ ಗೊತ್ತು. ನಾನು ನಿಮ್ದೊಂದು ಕತಿ ಆತಾಗ ಅದು ಬೇಡ ಇದು ಬೇಡ, ಅದು ಬೇಡ ಇದು ಬೇಡ, ಬರೇ ಏನಾಗಲ್ಲ ತಗೋರಿ, ತಿನ್ರಿ.
ಏ ಮರಯ್ಯ, ಇದೇನ್ಲೇ ಇದು ಹಸ್ರದು?
ಇದ್ದ ಹೂಕೋಸ್ರಿ.
ಬೆಳ್ಳನ ಹೂಕೋಸ್ ನೋಡಿದ್ದು, ಇದೇನು ಹಸ್ರದು ಅಂತ ನಾನು.
ನೀವು ಹಂಗಾರೆ ಯಾವ ಕೈಪಲ್ ನೋಡೇ ಇಲ್ಲ. ನಿಮ್ಮೂರ್ ಸಂತ್ಯಾಗ ಇವೆಲ್ಲ ಎಲ್ಲಿ ಬರ್ತಾವು? ಬ್ರೋಕ್ಲಿ ಅಂತೇಳಿ ಗೊತ್ತನ? ನಿನ್ನೆ ಮೋರ್ದ ತಂದೇನಿ.
ಮೋರ?
ನೀವು ಹೋಗೇ ಇಲ್ಲಲ್ಲ ಅಲ್ಲಲ್ಲ ರೀ. ಮೋರ್ ಅಂತೇಳಿ ಅಲ್ಲಿ ದಾರ್ಯಾಗ ಬರ್ತಾ ಐತಿ ಒಂದು ಮಾಲ್. ಆ ಮಾಲ್ ಅಂದ್ರೆ ಅದೇನು ದೊಡ್ಡದಲ್ಲ, ದಿನನಿತ್ಯ ಬೇಕಾಗುವಂಥ ಸಂತೆ ಸಾಮಾನೂ ಸಿಗ್ತೈತಲ್ಲೇ. ಅದು ಅಲ್ಲೇ ಕೈಪಲ್ಯನೂ ಇರ್ತೈತೆ. ಹಂಗೆ ಮನೆಗೆ ಒಂದು ಸ್ವಲ್ಪ ಕೈಪಲ್ಯ ಖಾಲಿ ಆಗಿತ್ತಲ್ಲ, ತೊಗೊಂಡ್ ಬರೋಣ ಅಂತ ಹೋಗಿದ್ದೆ. ಅವಾಗ ಇದು ಬ್ರೋಕ್ಲಿ ಕಾಣ್ತಲ್ಲ, ತೊಗೊಂಬಂದೆ. ಬ್ರೋಕ್ಲಿಗೆ ಎಷ್ಟಂತ ಮಾಡಿರಿ ನೀವು? ಮಿನಿಮಮ್ ಗೊತ್ತನ, ಕೆಜಿ ಮೇಲೆ ರೇಟ್ ಐತಿ. ಇದಕ್ಕೆ 60 ರೂಪಾಯಿ ಇದು ಬ್ರೋಕ್ಲಿಗೆ.
ಹಾ, ಅಲ್ಲಲೇ, ಇಲ್ಲೇ ಸಂತ್ಯಾಗ ಹೂಕೋಸು ಬರೇ 15 ರೂಪಾಯಿ ಕೊಟ್ಟ ಮೊನ್ನೆ. ಏನ ನೀ 60 ರೂಪಾಯಿ ಕೊಟ್ಟಿ? ಅಲ್ಲ, ಹಸ್ರದ ಬೆಳ್ಳಂದ ಹೂಕೋಸ್ ಹೂಕೋಸೆ, ಹಸ್ರದಂದ್ ಮಾತ್ರಕ್ಕೆ ಅದಕ್ಕೆ ಅಷ್ಟು ಇದನ ತಣಕುಂದ್ರ. ಬರೇ ಇಂಥವು ನೋಡಿ ಹಳಟಿ ಅವರ ಕೈಯಾಗ ರೊಕ್ಕ ಆಡಾಕತ್ತಾವು ಆಡಾಕತ್ತಾವು, ನಿನ್ನಂತರೂ ಹಿಡ್ದೋರೇ ಇಲ್ಲ. ಈ ನಮ್ನಿ ಮಾಡಾಕತ್ಬಿಟ್ಟಿ ನೀನು. ನೋಡು, ನೀನು ಈ ಥರ ಮಾಡಾಕತ್ರ ಸರಿಯಲ್ಲ ಇದು. ಆದಷ್ಟು ಒಂಚೂರು ಚೇಂಜ್ ಆಗ್ಬೇಕು ನೀನು ಇಂಥ ವಿಚಾರದಾಗ. ಅಲ್ಲ, ಈ ಥರ ಅದನ್ನ ಏನ ಐತೆ ಇಲ್ಲವ ಅಂತ ಏನು ಹೇಳೋದು? ರೊಕ್ಕ ಹೆಚ್ಚಾಗ್ಯಾವ ನಿನಗೆ? ಆ.
ರೀ, ಇದ್ರ ಪ್ರೋಟೀನ್ಸ್ ಸ್ವಲ್ಪ ಜಾಸ್ತಿ ಇರ್ತೈತೆ ಅದಕ್ಕೆ.
ಯಾರು ಹೇಳಿದ್ರು ನಿನಗೆ ರೊಕ್ಕ ಜಾಸ್ತಿ ಕೊಟ್ಟು ಪ್ರೋಟೀನ್ ಜಾಸ್ತಿ ಐತಿ? ಕತಿ ನಿಂದೊಂದ ತಗ. ಅಲ್ಲ, ನಾವು ನಮ್ಗೇನು ದಾಡಾಗೈತಿ, ನಾವೇನು ಸಾಯಕತ್ತೀವನ ಈಗ? ರೊಟ್ಟಿ ಪಲ್ಯ ತಿಂದ ಇಷ್ಟು ಆರಾಮಾಗಿಲ್ಲ, ನಿಂದೊಂದು ತಿಂಡೆ ತಗ. ಈಗ ನೋಡಿ ಸುಳ್ಳ ಇವಕ್ಕೆ 60-70 ರೂಪಾಯಿ ಬಡಿತೀನಿ ನೀನು. ಒಟ್ಟು ರೊಕ್ಕ ಕೈಯಾಗಿದ್ಬಿಟ್ರೆ ಮಂಗ್ಯಾಗ ಸೇರೆ ಕುಡಿಸ್ತೇನೆ ನಿನಗೊಂದು ಅಳತಿ. ನೋಡಿ, ಇಂಥ ಹಾಳಾಟಿ ವ್ಯವಹಾರ ಮಾಡಕ್ಕೆ ಬೇಡ ನೀನು, ಹೇಳಕತ್ತೀನಿ ಕೇಳ ನಾನು ನಿನಗೆ. ಹಾಂ.
ಅಲ್ರಿ, ದುಡಿತೀನಿ, ನನಗೆ ಇಷ್ಟಪಟ್ಟಿದ್ದು ಒಂದು ತಿನ್ನಕ್ಕಾಗಂಗಿಲ್ಲ ಹೇಳ್ರಿ ನೀವೇ ನೋಡೋಣ. ಯೋ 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 ಮಾಡ್ತೀರಿ ಒಂದು ಬರ ಅಂದ್ರೆ ವಿಚಿತ್ರ ಮಾಡ್ತೀರಿ ನೋಡ್ರಿ ಅತ್ತಾಗ. ಹೋಗ್ರಿ ಹೋಗತ್ತಾಗ, ಬರ ಇಂಥವ ನೀವು.
ಹ್ಞೂ, ದುಡಿತಿ, ಎರಡು ಕೊಂಬ ಬಂದ್ಬಿಟ್ಟತಲ್ಲ, ನಾ ದುಡಿತೀನಿ ಅಂತ ನನ್ನ ಇಷ್ಟ ಬಂದಂಗೆ ನಾ ಖರ್ಚು ಮಾಡಿದ್ನೇನ ಹೇಳಂಗಾರ ನೋಡೋಣ. ನಾನು ಮಾಡಿದ್ನೆ, ಈಗ ನೀನು ದುಡಿತಿ ಅಂತೇಳಿ ಇಷ್ಟ ಬಂದಂಗೆ ಖರ್ಚು ಮಾಡ್ಬೋದು ಅಂತ ಅನ್ಕೊಂಬಿಟ್ಟಿಯಲ್ಲ. ಮಾಡಿ ಮಾಡಿ, ಯಾಕಂದ್ರೆ ದೊಡ್ಡ ದುಡಿಯಾಕತ್ತೀಯಲ್ಲ ಮತ್ತೆ. ಹಾಂ, ಅದಕ್ಕಂತಿ ಪಾಪಿ ಮಾತು ಅಲ್ಲ. ಅತಿ ಮಾಡಬಾರ್ದು ಯಾವುದೇ ಆಗಲಿ ಮನುಷ್ಯ ಏನ ನೋಡು.
ಆಯ್ತು ಬಿಡಪ್ಪ, ಇನ್ನೊಂದ್ಸಲ ತರಲ್ಲ ಈಗ. ಆಯ್ತು ಬಿಡ್ರಿ, ಇನ್ನೊಂದ್ಸಲ ತರಲ್ಲ. ಇವತ್ತು ಪಿಜ್ಜಾ ಮಾಡ್ತೇನೆ, ತಿಂತೀರಾ? ಹ್ಞೂ.
ನನಗೆ ಈ ಪಿಜ್ಜಾ ಗೂಗೆ ಇವೆಲ್ಲ ಬೇಡ ನನಗೆ. ಇದು ಮಾಡು. ಭಾಳ ದಿನ ಆತು ನಾನು ತಿನ್ಬೇಕು ತಿನ್ಬೇಕು ಅನ್ನತೀನಿ, ತಿನ್ನಾಕ ಆಗ್ವಲ್ತು. ಚಲೋತ್ತಂಗ ಈ ಕೊರದಿಟ್ಟಿನ ಪಲ್ಯ ಮಾಡ್ಲೆ. ಭಾಳ ದಿನ ಆತವ ನನಗೆ ಕೊರದಿಟ್ಟಿನ ಪಲ್ಯ ತಿಂದು, ಒಂದು ಸ್ವಲ್ಪ ಮಾಡ್ಲೆ.
ಕೊರ್ದಿಟ್ಟಿನ ಪಲ್ಯನಾ? ಏ ಹೋಗ್ರಿ, ನಂಗೆ ಮಾಡಕ್ಕೆ ಬರಂಗಿಲ್ಲ ಅದನ್ನ, ನಾ ಏನು ಮಾಡಲಿ?
ಬಾಯಿ ಜುಣ್ಕು ದೊಡಿ ತಿಂದಿಲ್ಲ ನೀನು, ಕೊರದಿಟ್ಟಿನ ಪಲ್ಯ ಎಂದು ತಿಂದೇ ಇಲ್ಲ. ಹೋಗ್ಲೆ, ಏನು ನಿಮ್ಮ ಮನೆ ಮಾಡಂಗಿಲ್ಲ ನಂಗೆ ಮಾಡ್ತೀಯಲ್ಲ. ನಾನು ನಿಮ್ಮ ಮನೆಗೆ ಒಮ್ಮೆ ಊಟಕ್ಕೆ ಬಂದಾಗ ನಿಮ್ಮವ್ವ ಮಾಡಿದ್ಲು.
ನನಗೆ ಗೊತ್ತ್ರಿ ಅದು ಜುಣುಕು ದೊಡಿ ತಿಂದೇನಿ ಕೊರದಿಟ್ಟಿನ ಪಲ್ಯ. ಬಾಸಲ ಒಬ್ರು ಹಂಗಂತಾರ ಒಬ್ರು ಹಿಂಗು ಅಂತಾರ. ನಾನು ಅದೆಲ್ಲ ಹೇಳಿದ್ದು, ಆದ್ರೆ ನನಗೆ ಮಾಡಕ್ ಬರಂಗಿಲ್ಲ ಅಂತ. ಅದ್ರದ್ದು ಹದ ತಗೊಳಕ ಮಾಡಾಕ ತಿರ್ವಾಕ ನಂಗೆ ಬರಂಗಿಲ್ರಿ. ನಮ್ಮವ್ವ ಮಾಡ್ತಾಳ, ಬೇಕಾದ್ರೆ ನಾ ಹೇಳ್ತೇನೆ ತಗೋ ಮಾಡ್ಕೊಂಬಾ ಅಂತೇಳಿ. ಏನು?
ಬರಂಗಿಲ್ಲ, ಆಯ್ತು ಬಿಡು, ನಾ ಅಕ್ಕನ ಕಡೆ ಕೇಳಿ ಮಾಡ್ಸಿಸ್ಕೊಂತೀನಿ. ಮತ್ತೆ ಏನು ಮಾಡೋದು, ಯಾಕೆ ತಿನ್ಬೇಕು ಅಂತ ಅನಿಸ್ಬಿಟ್ಟತಿ. ನಾನು 3-4 ದಿನ ಆತು ನಿನ್ಗೆ ಹೇಳ್ಬೇಕು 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 ಅಂದ್ರೆ ಹೇಳಕ್ಕಾಗವಲ್ತ. ಯಾಕೆ ಭಾಳ ತಿನ್ಬೇಕು ಅನ್ಸೈತಪ್ಪ, ತಿಂತಂತಡಿ ಮಾಡಿಸ್ಕೊಂಡು ಅಕ್ಕನ ಕಡೆ.
ಈಗ ನೀವು ತಿನ್ನಲ್ಲ?
ನಾ ತಿನ್ನಲ್ಲ.
ನಾನು ಇಲ್ಲಿ ಎಷ್ಟು ಕಷ್ಟಪಟ್ಟು ಒಂದು ಮಾಡ್ತಾ ಇದೇನಿ, ಅದನ್ನ ಬಿಟ್ಟು ಅಲ್ಲಿ ಹೋಗಿ ತಿಂತೇನೆ ಅಂತೀರಿ.
ಒಲ್ಲೆ ಮರ ಆತಾಗ ನಾ ಅಲ್ಲೇ ಅಕ್ಕನ ಕಡೆ ಕೇಳ್ತಂತು, ನೀ ಮಾಡ್ಕೊ.
ಹೊಂಟೆ ಬಿಟ್ರಲ್ಲ.
ಮತ್ತೆ ಕುಂತಿ ಏನು ಮಾಡೋದು ಬಿಡ ಮರ ಆತಾಗ. ಈಗಂತೂ ಮಾಡಕ್ಕೆ ಕೆಲಸನೂ ಇಲ್ದಂಗೆ ಆಗೈತೆ. ತೆಂಗಿನ ಮರ ತೆಂಗಿನ ಸಸಿ ಒಂದು ನಡ್ಸ್ಬೇಕಾಗೈತಿ. ನಾ ಹೊಲದ್ದು ಒಂಚೂರು ಕೆಲಸ ಐತಿ, ಗೊಬ್ಬರ ಹಾಸಕ್ಕೆ ಕುರಿ ಬಿಡ್ಸಕ್ಕೆ ಹೇಳೀನಿ. ಹಂಗಾಗಿ ಈಗ ಸದ್ಯಕ್ಕೆ ಯಾವುದು ಕೆಲಸ ಇಲ್ಲ, ಅಡ್ಡಾಡದ ಅಡ್ಡಾಡದ ಈಗ ಒಂದು 2 ತಿಂಗಳು. ಆ ಕುರಿ ತರ್ಬೇಕ ಅವರು ಕುರುಬ್ರಣ್ಣಗ ಒಂಚೂರು ಕೇಳಾಕ ಹೋಗ್ಬೇಕಾಗೈತಿ, ಎಷ್ಟು ರೊಕ್ಕ ಏನು ಒಂದು 2 ತಿಂಗಳು ಹೊಲ್ದಾಗ ತರ್ಬೇಕ ಅಂತೇಳಿ ಹೋಗಿ ಬರ್ತೇನೆ ತಡಿ.
ಅಲ್ರಿ, ಗೌರ್ಮೆಂಟ್ ಗೊಬ್ಬರ ಬರ್ತೈತಲ್ಲ, ಇದು ಬಿಳೇದು ಕಾಕಾಳಿನ ಟೈಪ್ ಇರ್ತೈತಲ್ಲ ಗೊಬ್ಬರ, ಅದನ್ನ ಹಾಕ್ರಿ, ಹೊಲದ ತುಂಬ ಬೇಕಾದಂಗೆ ಆಕೈತಿ. ಮತ್ತೆ ಅದಕ್ಕೆ ಕುರಿ ತರ್ಪ್ಸಕ್ ಹೋಗಿರಿ, ಅದು ತುಟ್ಟಕತೆ ಏನ, ಅದ್ರ ಬದ್ಲಿ ಇದೇ ಹಾಕಿದ್ರೆ ಇನ್ನೂ ಚಲೋ ಅಲ್ಲನ?
ಕುರಿ ಗೊಬ್ಬರ ಕಸು ಭಾಳ, ಯಾರಂದ್ರೆ ನಿಂಗೆ ಅದಕ್ಕಿಂತ ಇದು ಚಲೋ ಅಂತೇಳಿ. ಕುರಿ ಗೊಬ್ಬರನ ಭಾಳ ಕಸು, ಎರೆಹುಳು ಗೊಬ್ಬರ ಕುರಿ ಗೊಬ್ಬರ ಇವೆಲ್ಲ ಚಲೋ ಇವು.
ಆಯ್ತು ಹೋಗ್ರಿ.
ಯವ್ವ ಯವ್ವ, ಫೋಟೋ ಮಾಡಿಸ್ಕೊಂಬಂದಿದ್ದಿಲ್ಲ, ಅಜ್ಜನ್ ಮಾಡಿಸ್ಕೊಂಬಂದೆ ನೋಡು. ಏನ ಇವ್ರಪ್ಪನ ಫೋಟೋ ಮಾಡಿಸ್ಕೊಂಬರಕ್ ಹೇಳಿದ್ಲ?
ಹೌದು, ಮತ್ತೆ ನಿಮ್ಮ ಅಪ್ಪನ ಫೋಟೋ ಮಾಡಿಸ್ಕೊಂಬರಕ್ಕೆ ಹೇಳಾಕ ನಿಮ್ಮ ಅಪ್ಪ ಇನ್ನೂ ಅದಾರಲ್ಲ, ಅದಕ್ಕೆ ನಮ್ಮಪ್ಪ ಇಲ್ಲಲ್ಲ, ಅದಕ್ಕೆ ನಮ್ಮ ಅಪ್ಪನ ಫೋಟೋ ಹೇಳಿದ್ದೆ. ನಿಮ್ಗೇನ್ರಿ ಸಮಸ್ಯೆ? ನಮ್ಮ ಅಪ್ಪನ ಫೋಟೋ ಇಲ್ಲ ಮನ್ಯಾಗ, ಅದಕ್ಕೆ.
ನಿಮ್ಮ ಅಪ್ಪನ ಫೋಟೋ ನಿಮ್ಮ ಅಪ್ಪನ ಮನ್ಯಾಗ ಹಾಕೊಂತಾನ ನಿಮ್ಮ ಅಣ್ಣ, ನೀ ನಮ್ಮ ಮನ್ಯಾಗ ಯಾಕೆ ಹಾಕಕತ್ತಿ?
ರೀ, ಸತ್ತರ್ ಬಗ್ಗೆ ಹಂಗೆಲ್ಲ ಮಾತಾಡ್ಬಾರ್ದ್ರಿ, ಸುಮ್ಮನೆ ಇರ್ರಿ. ತುಂಬರ್ಲ ಇಲ್ಲೇ.
ಯೂ ಯು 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 ಅಲ್ಲ, ಈ ಪರಿ ಲೈಟ್ ಹಾಕ್ಸಿ ಅಲ್ಲ, ಈ ಫೋಟೋದಾಗ ಕಣ್ಣು ಕುಕ್ಕದಲ್ಲ ನಿಮ್ಮ ಅಪ್ಪನು.
ಸುಮ್ಮನಿರಿ, ನಾನೇ ಹೇಳಿದ್ದು ನಮ್ಮ ಅಪ್ಪನ ಫೋಟೋಕ್ಕ ಚಂದಾಗಿ ಪಕ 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 ಅನ್ನೋ ಲೈಟ್ ಹಾಕ್ಸಿ ಚಂದಾಗಿ ಮಾಡಿಸ್ಕೊಂಬ ಅಂತೇಳಿ.
ಅಲ್ಲ, 500 ರೂಪಾಯಿ ಎದಕ್ಕೆ ಇಟ್ಟಿರಿ ಪುಟದಾಗ?
ನಮ್ಮಪ್ಪ ಯಾವಾಗ್ಲೂ ಕೈಯಾಗ ರೊಕ್ಕ ಇಟ್ಕೊಂಡು ಸತ್ತವ. ಏನು ಯಾವಾಗ್ಲೂ ಅವನ ಹತ್ರ ದುಡ್ಡು ಇರ್ತಿತ್ತು ಗೊತ್ತನ? ಆ ಯಾವತ್ತೂ ಒಂದ್ ರೂಪಾಯಿ ಇಲ್ಲ ಅಂತೇಳಿ ಅವ ಇದ್ದವಲ್ಲ ಅವ, ಅಂತ ಮನುಷ್ಯ ಅವ. ನಾಳೆ ಅವ ಸಾಯಿ ಹೊತ್ನ್ಯಾಗು ಅಂದ್ರೆ ಏನಾಗ್ಬಿಡ್ತಂದ್ರ ಹಾಸ್ಗಿ ಹಿಡಿದ್ಬಿಟ್ನಲ್ಲ ನಮ್ಮಪ್ಪ, ನೆಲ ಕಟ್ಟಿಂದ ನಮ್ಮಪ್ಪನಂತೇಳಿ ಒಂದ್ ರೂಪಾಯಿ ಇರ್ತಿದ್ದಿಲ್ಲ. ಎಷ್ಟು ಸಲ ಅಂದ ನಮ್ಮಪ್ಪ ನನಗೆ ಯಾವಾಗ್ಲೂ ರೊಕ್ಕ ಇಟ್ಕೊಂಡು ಅಭ್ಯಾಸ, ರೊಕ್ಕನೇ ಇಲ್ವಾ ರೊಕ್ಕನೇ ಇಲ್ವಾ ಅಂತಿತ್ತು ನಮ್ಮಪ್ಪ ಗೊತ್ತನ? ನಾನ ಎಷ್ಟು ಸಲ ಖರ್ಚಿಗೆ ಕೊಟ್ಟಿದ್ದೆ. ಆದ್ರೆ ಈಗ ನಮ್ಮಪ್ಪ ರೊಕ್ಕಿಲ್ಲ ಅಂತ ಸತ್ ಬಿಟ್ನಲ್ಲ, ಅದಕ್ಕೆ ನಮ್ಮಪ್ಪ ಸತ್ತ ಮೇಲೂ ಯಾವತ್ತು ರೊಕ್ಕಿಲ್ಲ ಅಂತ ಅನ್ಕೋಬಾರ್ದು ಅಂತೇಳಿ ಫೋಟೋದಾಗ 500 ರೂಪಾಯಿ ಇಟ್ಟು ಕಟ್ಟಾಕಿಸ್ಲ ಅಂತ ಹೇಳಿದ್ದೆ.
ಸಾಯವತ್ನ್ಯಾಗ ಎದಕ್ಕಂತಾನೆ ಎಲ್ಲ ಕಟ್ಟಿಂದು ನಿಮ್ಮಪ್ಪಗ ರೊಕ್ಕ ಅದನ್ನ ತಗೊಂಡೇನ್ ಕುಣ್ಯಾಕ ಹೋಗಿದ್ನಂತನ? ಅಲ್ಲ, ನಿಂದ ಎಷ್ಟಿರ್ಬೇಕು ನಿನ್ ತಿಂಡಿ? 50 ರೂಪಾಯಿ ಕೇಳಿದ್ರೆ ಕಟ್ಕೊಂಡ್ ಗಂಡಗ 50 ಮಾತಾಡ್ತೀನಿ ನೀನು. ಆ ವಾ ವಾ ವಾ, ಸತ್ ನಿಮ್ಮ ಅಪ್ಪ ಸುಳೆ ಮಗ್ಗ ಅವಂಗ 500 ರೂಪಾಯಿ ಪುಟದಾಗಿಟ್ಟು ಪ್ರೇಮಾಕ್ಷಿಯನ ಎಟ್ಟಿರ್ಬೇಕು ನಿನ್ನ ತಿಂಡಿ. ತಕೋತೀರ ಅದನ್ನ 500 ರೂಪಾಯಿ?
ಉಯ್ಯೋ ಗೌಡ್ರೆ ಬ್ಯಾಡ್ರಿ, 500 ರೂಪಾಯಿ ತಕೋಬೇಡ್ರಿ, ಹಿಂದಾಗಡೆ ದೇವ್ಗಿವಾಗ ಬಂದ್ರೆ ಏನ್ ಮಾಡ್ತೀರಿ?
ಬರ್ಲಿ ರೀ ಪಾರಕರ, ಬರ್ಲಿ ಕೇಳ್ತಾನೆ. ಯಾಕಪ್ಪ ಮಗನ 500 ರೂಪಾಯಿ ನಿನಗೆ ಕೊಡ್ಬೇಕು? ಆ ಅಲ್ಲ ಅಲ್ಲ ಅಲ್ಲ, ಎಂತ ಕೊರ್ಚುಟ್ಟ ಶೇದು ಕಾಂದಾನಿ ನಿಮ್ದು. 500 ರೂಪಾಯಿ ನಂದು 500 ರೂಪಾಯಿ ನಿನಗೆ ಯಾಕೆ ಕೊಡ್ಬೇಕು ಅಂತ ಕೇಳ್ತಾನೆ ಅವನ್ನ.
ಸ್ವಲ್ಪ ಸುಮ್ಮನೆ ಇರ್ತೀರ? ಒಂದು 500 ರೂಪಾಯಿ ಯಾಕ್ರಿ ಹಂಗ್ ಮಾಡ್ತೀರಿ? ಇರ್ಲಿ ಸುಮ್ಮನೆ ಇರ್ರಿ, ಏನ ಅದ್ರ ಮ್ಯಾಗ ಜೀವನ ಮಾಡಾಕತ್ತಿಲ್ಲ. ನಮ್ಮ ಅಪ್ಪನ ಫೋಟೋ ನೋಡ್ಮರಿ, ಇಲ್ಲಿ ನೋಡ್ತೇನೆ. ಪರಕ ನೋಡ ನೋಡ, ಎಷ್ಟು ಚಂದಾಗಿತ್ತು ನೋಡ ನಮ್ಮ ಅಪ್ಪನ ಫೋಟೋ, ರಾಜ ರಾಜ ಇದ್ದಂಗ ನಮ್ಮಪ್ಪ.
ಹೌದೌದು, ಆ ಹಲ್ಲ, ಆ ಚಸ್ಮ, ಆ ಹಿಂಗೆ, ಅಯ್ಯೋ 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 ಅಯ್ಯೋ, ಸರ್ಕಸ್ನ್ಯಾಗ ಇರ್ತಾವಲ್ಲ ಗೊಂಬೆ ಹಂಗೆ ಏನ್ ನಿಮ್ಮಪ್ಪ ರಾಜ ಅಂತ ರಾಜನ್ ಮಾರಿ ತಗ ಅವಮಾನ ತೆಗ್ದಿಟ್ಟಿ. ಅಲ್ಲ, ನಿಮ್ಮಪ್ಪನ ಬಾಯಾಗ ಹಲ್ಲ ಇದ್ದಿದ್ದಿಲ್ಲಲೇ? ಆ ಇದೇನಿದು ಇಷ್ಟು ಬೈ ತುಂಬ ಹಲ್ಲು? ನಿಮ್ಮಪ್ಪನ ಬಾಯಾಗ ನೆಟ್ಟಗ ಹಲ್ಲ ಇದ್ದಿದ್ದಿಲ್ಲ. ನಾ ನೋಡಿದಾಗ ಇಷ್ಟು ಚಂದ ಹಲ್ಲಿಲ್ಲ ನಿಮ್ಮಪ್ಪನು. ಎಲ್ಲಡಿಕಿ ತಂಬಾಕ ತಿಂದು ತಿಂದು ಹಲ್ಲನ್ನು ಕೆಂಪೋಗ ಆ ಪೈಕೇನಿದು ಆ ಕಡೆ ಈ ಕಡೆ ಹಂಸ್ ಕಟ್ಟಿರ್ತಾವಲ್ಲ ಆ ಆಕಾರ ಆಗಿದ್ವು. ಇದೇನಿದು ಇಷ್ಟು ಬೆಳ್ಳಗ, ಇಷ್ಟು ಸ್ವಚ್ಛ, ಇಷ್ಟು ಚಂದನ ಹಲ್ಲು ಹೆಂಗ್ ಬಂದು ನಿಮ್ಮ ಅಪ್ಪನು ಅಂತ. ಸುಮ್ಮನಿರಪ್ಪ.
ಅಲ್ಲ ನೀವು ಏನ್ ಕಮ್ಮಗದವನ್ರಿ?
ನಾನು ಯಾಕೆ ಕಮ್ಮಗಿಲ್ಲಲೇ, ಮಸ್ತ್ ಅದಾವು, ಮಿರಿ ಮಿರಿ ಮಿಂಚ್ತಾವು. ಅವಾಗ ಅದು ಮೆಂಟೋ ಪ್ರೆಸ್ ಅಂತ ಅಡ್ವರ್ಟೈಸ್ಮೆಂಟ್ ಬರ್ತಿತ್ತಲ್ಲ, ಚಾಕ್ಲೇಟ್ ತಿಂದು ಈ ಅಂತ ಮಾಡತ್ಲೆ ಇಡೀ ಮನಿ ಬೆಳಕಕ್ಕಿತ್ತಲ್ಲ, ಹಂಗದಾವ ನನ್ನ ಹಲ್ಲು ಗೊತ್ತನ?
ಅದು ನಮ್ಮ ಅಪ್ಪಂದು ಒಂದು ಫೋಟೋನು ಇದ್ದಿದ್ದಿಲ್ರಿ ನನ್ನ ಕಡೆ ಗೊತ್ತನ. ನಾನು ನಮ್ಮ ಅಪ್ಪಗೆ ಆರಾಮಿಲ್ದಂಗಾಗಿ ಹಾಸಿಗೆ ಹಾಸಿಗೆ ಹಿಡಿದ್ನೆಲ್ಲ ಹಿಡಿದ್ನಲ್ಲ, ಅವಾಗ ಒಮ್ಮಿಂದ ಮಕ್ಕ ಲಕ್ಷ್ಯ ಆಯ್ತು. ಶಿವಲಿಂಗನ ಮುಂದೆ ಅಂದೆ, ಅಲ್ಲಲ್ಲ ಅಪ್ಪಂದು ಒಂದು ಫೋಟೋ ಇಲ್ಲ, ಏನಾರ ಆತಂದ್ರ ಗತಿ ಏನು ಅವಾಗ ಅಂತಂದೆ. ಶಿವಲಿಂಗ ಏನು ಮಾಡಿದ, ಅಯ್ಯೋ ಹೌದಲ್ಲಕ್ಕ ಅಂತಂದ. ಅಪ್ಪಗೆ ಅದಕ್ಕೆ ಯಪ್ಪ ಒಂದು ಫೋಟೋ ತೆಗಿತೀನಿ ಬಾ ಇಲ್ಲ ಅಂತೇಳಿ ನಮ್ಮ ಅಪ್ಪನ ಕರೆದ್ವಿ. ನಾನು ಇವರು ತಗಸುನಂತೆ ಫೋಟೋದರನ್ನ ಕರ್ಸಿದ್ವಿ. ನಮ್ಮಪ್ಪ ವಲ್ಲಪ್ಪ ನಾ ಫೋಟೋ ತೆಗಿಸ್ಕೊಳಕ ನಾವಲ್ಲ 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 ಅಂತ ಅನ್ನಕತ್ಬಿಟ್ಟ. ಯಾಕಪ್ಪ ಅಂದೆ, ಇಲ್ಲವ ಬಾಯಾಗ ಒಂದು ಹಲ್ಲಿಲ್ಲ, ಈ ಬಚ್ಚ ಬಾಯಿ ಮಾಡ್ಕೊಂಡು ಏನು ಫೋಟೋ ತೆಗೆಸ್ಕೊಳ್ಳೋದು ನಂಗೆ ಇಷ್ಟ ಇಲ್ಲ ಅಂದ ನಮ್ಮಪ್ಪ ಗೊತ್ತನ. ಅವಾಗ ಇದ್ದಕ್ಕಿದ್ದಂಗ ಒಂದು ಹಲ್ಲಿನ ಸೆಟ್ ತರಿಸಿ ಅದನ್ನ ನಮ್ಮಪ್ಪನ ಬಾಯಾಗ ಹಾಕಿ ಫೋಟೋ ಹೊಡೆದ್ವಿ. ಅದ ಖುಷಿಗೆ ನಮ್ಮಪ್ಪ ಈ ಅಂದ, ಹಂಗ ಫೋಟೋ ಹೊಡೆದಿದ್ದ. ಆ ನಗುಮುಖದ ಫೋಟೋನೇ ಇಟ್ಟಿರೋದು. ಹೆಂಗೈತಿ?
ವಾ ದೇವ್ರೆ, ಎಂತ ಬ್ಯೂಟಿಫುಲ್ ಕಾಂದಾನಿ ನಿಮ್ದು ಅಂತ ನಾನು. ಆ ನೀವು ಇಲ್ಲಿರ್ಬಾರ್ದಾಗಿತ್ತು, ಎಕಡೋ ಎಲ್ಲೇ ಎಲ್ಲೇ ಹುಟ್ಟಿ ಎಲ್ಲೇ ಬೆಳಿಬೇಕಾಗಿತ್ತು. ಅತ್ತೆಪ್ ನಾನು ನಿಂತಿಗಿ ನೋಡು. ಇಲ್ಲಡ ನಿಮ್ಮ ಅಪ್ಪನ ಫೋಟೋ ಇಲ್ಲಿ ಹಾಕ್ಬೇಡ ನೀನು, ಅಲ್ಲೇ ನಿಮ್ಮ ಅಣ್ಣ ಕೊಟ್ಟು ಕಳ್ಸ, ಅವ ಹಾಕೋಲಕ್ಕ ಅಲ್ಲೇ ನಿಮ್ಮ ಅಪ್ಪ ಹುಟ್ಟಿದೇವ್ ನಾನು ಅಲ್ಲೇ. ಆ ನಾನ್ ನಮ್ಮಪ್ಪಂದು ನಮ್ಮಪ್ಪ ನಮ್ಮ ಒಂದು ಮುಂದೆ ನೋಡೋಣ. ಈಗಂತೂ ನೋಡ ದೇವ್ರ ದಯದಿಂದ ಅವ್ರು ಆರಾಮಾಗದಾರ, ಪುಣ್ಯವಂತರು, ಬಂಗಾರದಂಗ ಬದುಕ್ಯಾರ. ನಿಮ್ಮ ಅಪ್ಪಂದು ನಿಮ್ಮ ಅವ್ವಂದು ಅಲ್ಲೇ ಅಲ್ಲೇ ನಿಮ್ಮ ಮನ್ಯಾಗ ಹಾಕು ಅಂತ ಹೇಳಿ ಅಷ್ಟೇ.
ಯಾಕ್ರಿ ಹಿಂಗ್ ಮಾತಾಡ್ತೀರಿ? ನಮ್ಮವ್ವ ಇನ್ನು ಬಂಗಾರದಂಗ್ ಬದುಕ್ ಬಾಳ್ಬೇಕು, ನಿಮ್ದೊಂದ್ ಕತೆ ಇದ್ದಾಗ ಬದುಕ್ಯಾಳಕ್ಕಿ ಸಾಯಿಸ್ಬೇಕಂತ ಬಡ್ದಾಡ್ತಿರಲ್ಲ.
ಅಲ್ಲೇ ನಿಮ್ಮ ಏನು 16 ವರ್ಷದ ಹುಡುಗಿ ಅಂತ ಮಾಡಿಯಾ ಅಂತ ಕೆಮ್ಮಿದ್ರ ರೊಕ್ಕಳ ಈಗ ಗೊತ್ತನ?
ಸ್ವಲ್ಪ ಸುಮ್ಮನೆ ಇರ್ತೀರಾ? ಹೆಂಗಾಗೈತೆ ಹೇಳ್ರಿ ಫೋಟೋ?
ಅದೇ ಫೋಟೋ ಎಲ್ಲ ಚಂದೇ ಆಗೈತಿ, ಎಲ್ಲ ಸಹಿ. ಆದ್ರೆ ಈ ಪರಿ ಲೈಟ್ ಹಾಕ್ಸಿರಿ ನಿಮ್ಮ ಅಪ್ಪನ ಕಣ್ ಕುಗ್ತಾವ ಅಂತ ನಾನು ವಿಚಾರ ಮಾಡತ್ತೀನಿ. ಏನ ಬಣ್ಣ ಚಸ್ಮಾ ಏನಿದು ಹಂಗ ಪ್ಲೇನ್ ಮಾಡ್ಸಿದ್ರಾಗಲ್ಲನ ಇವು ಈ ನಮ್ನಿ ಪಕ್ಕ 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 ಲೈಟ್ ಹಾಕಿಸ್ಬೇಕಿತ್ತನ.
ಇರ್ಲಿ ಬಿಡ್ರಿ, ಏನಾತ? ನಮ್ಮಪ್ಪ ರಾಜ ನಂಗೆ ಬಾಳ್ ಬದುಕಿದವ, ಅದಕ್ಕ ಅವನ ಫೋಟೋನು ರಾಜ ರಾಜ ರೇಂಜಿಗೆ ಇರ್ಬೇಕು ನಮ್ಮ ಅಪ್ಪನ ಫೋಟೋ, ಅದಕ್ಕ ಮಾಡ್ಸೀನಿ.
ಆಹಾ, ಹಿತ ನುಡಿಗಳು ಅಕ್ಕ.
ಶಿವಲಿಂಗ ಬಾರ್ಲ ಇಲ್ಲಿ ನೋಡ್ಲಾ ಅಪ್ಪನ ಫೋಟೋ ಹೆಂಗ್ ಮಾಡ್ಸೀನಿ.
ಏ ಭಾರಿ ಆಗೈತಲ್ಲಕ್ಕ, ಮಸ್ತ್ ಆಗೈತೆ ಅಪ್ಪನ ಫೋಟೋ. ಎಲ್ಲಿ ಹಾಕಕ್ಕಿದನ್ನ? ಅಲ್ಲಲ್ಲೇ ಮಬ್ಬರ್ಸಿ ಮಗನ, ನಿಮ್ಮ ಅಪ್ಪನ ಫೋಟೋ ನಮ್ಮ ಮನ್ಯಾಗ ಯಾಕೆ ಹಾಕೋಬೇಕು? ತೊಗೊಂಡವ್ರ್ಲೆ ಇಬ್ರದಿರಿ ಒಬ್ರಲ್ಲ ಅಂತೇಳಿ ಮಕ್ಳು ಅವ್ರು ನಿಮ್ಮ ಮನ್ಯಾಗ ಹಾಕೋರಿ. ನಮ್ಮ ಮನ್ಯಾಗ ಒಂದು ಐತಿ ಮಾವ ಇಂಥದೇ, ಆದ್ರೆ ಇಷ್ಟು ಗ್ರ್ಯಾಂಡ್ ಇಲ್ಲ. ಅಂದಂಗ ಅಕ್ಕ, ಅಪ್ಪನ ಮೂಗ್ ಮ್ಯಾಗ ಒಂದು ನರುಲಿದ್ದಿದ್ದಿಲ್ಲ?
ಹೌದಲ್ಲ ಅಪ್ಪಾಜಿ, ನಮ್ಮ ಅಪ್ಪನ ಮೂಗ್ ಮ್ಯಾಗ ಒಂದ್ ನರುಲಿತ್ತು.
ಅಲ್ಲೇ ಸ್ಟುಡಿಯೋದವ ಮತ್ತೆ ಬೇರೆ ಯಾರ್ದಾರ ಫೋಟೋನ ನಿಮ್ಮ ಅಪ್ಪನ ಫೋಟೋ ಅಂತ ಕೊಟ್ಗಿಟ್ಟ ನನ್ ಮತ್ತೆ. ಪಾಪ ನಿಮ್ಮವ್ವ ಭಕ್ತಿಯಿಂದ ಪಂಡ್ರಿ ಬಾಯಿ ಲೆವೆಲಿಗೆ ಅದಕ್ಕೆ ಉದಿನ ಕಡ್ಡಿ ಬೆಳಿಗ್ಗೆ ಪೂಜೆ ಮಾಡ್ತಾಳ ಪಾಪ, ಅದಕ್ಕೆ ಹೇಳಿದೆ.
ಸುಮ್ಮನಿರ್ರಿ. ಹೌದಲ್ಲ, ಅಪ್ಪನ ಮೂಗ್ ಮ್ಯಾಗ ಒಂದ್ ನರುಲಿತ್ತು ಇಲ್ಲ ಅಲ್ಲಿಗದು.
ಏ ಅವ್ವ, ತೊಳೆ ಹೊತ್ನ್ಯಾಗ ಹೋಗಿರ್ಬೇಕ್ವೇ. ಹಾ ಹೌದು ತೋಕ, ಹಂಗಾಗಿರ್ಬೇಕು, ಅದನ್ನ ತೊಳಿ ಹೊತ್ನ್ಯಾಗ ಹೋಗಿರ್ಬೇಕು.
ಹೌದನ? ಇರ್ಲಿ ಬಿಡಿ ಇರ್ಲಿ. ಆದ್ರೆ ಈ ಕೆಂಪನ್ನ ಪೇಟದಕ್ಕಿಂತ ಹಳದಿ ಬಣ್ಣದ ಇನ್ನೊಂದಿತ್ತಲ್ಲ ಪಟಕ, ಅದನ್ನ ಸುತ್ತಿ ಫೋಟೋ ಹೊಡಿಸಿದ್ರೆ ಏನೋ ಭಾರಿ ಚಂದ ಕಾಣ್ತಿತ್ತಲ್ಲ ಅತ್ತೆ.